Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ 5 ಚಟ್ನಿಗಳನ್ನು ತೋರಿಸ್ತಾ ಇದ್ದೀನಿ. ಇವತ್ತಿನ 5 ಚಟ್ನಿಯನ್ನು ನಮ್ಮ ತಾಯಿಯವರಾದ ಪುಷ್ಪ ಅವರು ಮಾಡ್ತಾ ಇದ್ದಾರೆ.
ಮೊದಲನೇದಾಗಿ ಶೇಂಗಾ ಚಟ್ನಿ ಮಾಡ್ಕೋಣ. 1 ಕಪ್ ಶೇಂಗಾ ಹಾಕ್ಕೊಂಡು ಗ್ಯಾಸನ್ನು ಸಣ್ಣ ಇಟ್ಕೊಂಡು ಇದನ್ನ ಹುರ್ಕೊಳ್ಬೇಕು. ಗ್ಯಾಸ್ ಜೋರ ಇಟ್ಕೊಂಡ್ರೆ ಶೇಂಗಾ ಎಲ್ಲ ಹೊತ್ತುತ್ತೆ. ಆದ್ದರಿಂದ ಗ್ಯಾಸನ್ನು ಸಣ್ಣ ಇಟ್ಕೊಂಡು ಶೇಂಗಾವನ್ನು ಹುರ್ಕೊಳ್ಬೇಕು. ಶೇಂಗಾ ಆರಿದೆ. ಈಗ ಆರಿದ ನಂತರ ಈ ಥರ ಮಾಡಿಕೊಂಡ್ರೆ ಶೇಂಗಾ ಸಿಪ್ಪಿ ಬೇಗ ಬಿಚ್ಚುತ್ತೆ. 1 ಕಪ್ ಶೇಂಗಾಗೆ ಅರ್ಧ ಕಪ್ ಪುಟಾಣಿ ಹಾಕ್ಕೊಳ್ಬೇಕು. ಈಗ ಇದಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಖಾರ ಮತ್ತು ಉಪ್ಪು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಬೇಕು. ಶೇಂಗಾ ಪುಟಾಣಿ ಚಟ್ನಿ ರೆಡಿಯಾಗಿದೆ. ಈಗ ಅಗಸಿ ಚಟ್ನಿ ಮಾಡ್ಕೋಣ. 1 ಕಪ್ ಅಗಸೆ ಹಾಕ್ಕೊಂಡು ಗ್ಯಾಸನ್ನು ಸಣ್ಣ ಇಟ್ಕೊಂಡು ಹುರ್ಕೊಳ್ಬೇಕು. ಅಗಸಿ ಚಟಪಟ ಅಂದರೆ ಅಗಸಿ ಹುರಿದಿದೆ ಅಂತ ಅರ್ಥ. ಈಗ ಅಗಸಿ ಚಟಪಟ ಅಂತ ಇದೆ. ಅಗಸಿ ಚೆನ್ನಾಗಿ ಹುರಿದಿದೆ. ಅಗಸಿ ಆರಿದ ನಂತರ ಅದನ್ನು ಚಟ್ನಿ ಮಾಡ್ಕೊಳ್ಬೇಕು. ಚಟ್ನಿಗೆ ಮಾಡಲು ಬೇಕಾಗುವ ಸಾಮಗ್ರಿಗಳು. ಈಗ ಅಗಸಿಯನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಉಪ್ಪು, ಖಾರ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಬೇಕು. ಅಗಸಿ ಚಟ್ನಿ ರೆಡಿಯಾಗಿದೆ. ಈಗ ಗುರುಳು ಚಟ್ನಿ ಮಾಡೋಣ. 1 ಕಪ್ ಗುರುಳು ಹಾಕ್ಕೊಂಡು ಗ್ಯಾಸನ್ನು ಸಣ್ಣದಿಟ್ಕೊಂಡು ಇದನ್ನು ಹುರ್ಕೊಳ್ಬೇಕು. ಗುರುಳು ಹುರಿದಾದ ನಂತರ ಅದು ಕೂಡ ಚಟ್ಪಟ ಅಂತ ಸೌಂಡ್ ಮಾಡುತ್ತೆ. ಈಗ ಸೌಂಡ್ ನೀವು ಕೇಳ್ತಾ ಇರ್ಬೋದು, ಚಟ್ಪಟ ಅಂತ ಇದೆ. ಈಗ ಗುರುಳನ್ನು ಆರಲಿಕ್ಕೆ ಇಡೋಣ. ಗುರುಳು ಆರಿದ ನಂತರ ಅದನ್ನು ಕೂಡ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಬೇಕು. ಗುರುಳು ಚಟ್ನಿ ರೆಡಿಯಾಗಿದೆ. ಈಗ ಶೇಂಗಾ ಚಟ್ನಿ ಮಾಡ್ಕೋಣ. 1 ಕಪ್ ಶೇಂಗಾ ಹಾಕ್ಕೊಂಡು ಗ್ಯಾಸನ್ನು ಸಣ್ಣ ಇಟ್ಕೊಂಡು ಇದನ್ನು ಕೂಡ ಹುರ್ಕೊಳ್ಬೇಕು.
ಶೇಂಗಾ ಆರಿದ ನಂತರ ಅದನ್ನು ಸಿಪ್ಪೆ ತಕ್ಕೊಂಡು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಖಾರ ಹಾಕ್ಕೊಂಡು ತರಿತರಿಯಾಗಿ ಮಿಕ್ಸರ್ ಮಾಡ್ಕೊಳ್ಬೇಕು. ಈ ಥರ ಬಿಟ್ಟು ಬಿಟ್ಟು ಮಿಕ್ಸರ್ ಮಾಡ್ಕೊಳ್ಳೋದ್ರಿಂದ ಚಟ್ನಿ ತರಿತರಿಯಾಗಿ ಆಗುತ್ತೆ. ಶೇಂಗಾ ಚಟ್ನಿ ಕೂಡ ರೆಡಿಯಾಗಿದೆ. ಕೊನೆಯದಾಗಿ ಪುಟಾಣಿ ಚಟ್ನಿ ಮಾಡೋಣ. 1 ಕಪ್ ಪುಟಾಣಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಖಾರ ಹಾಕ್ಕೊಂಡು ಮಿಕ್ಸರ್ ಮಾಡಬೇಕು. ಈಗ ಪುಟಾಣಿ ಚಟ್ನಿ ಕೂಡ ರೆಡಿಯಾಗಿದೆ. ಈ ಚಟ್ನಿಗಳನ್ನು ಚಪಾತಿ ಮತ್ತು ರೊಟ್ಟಿ ಜೊತೆ ಮೊಸರು ಅಥವಾ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಈ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತಾ ಇದ್ದೀನಿ. Thank you for watching.